ಮರಳಿ ಸ್ವಾಗತ. ಈ CONGRESS ಮನೆಯ ಬೃಹನ್ನಾಟಕದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮುಂದುವರಿದ ಅಧ್ಯಾಯ ಅನ್ನುವ ಹಾಗೆ ಎರಡೂವರೆ ವರ್ಷ ಆದ ಬಳಿಕ ಸಚಿವ ಸಂಪುಟ ಬದಲಾವಣೆಯನ್ನ ಮಾಡ್ತೀವಿ ಅನ್ನುವಂತಹ ಒಪ್ಪಂದ ಇತ್ತು, ಅದನ್ನ ಇನ್ನೂ ಯಾಕೆ ಮಾಡಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಕೆಲವೊಂದಿಷ್ಟು ಸಚಿವರು, ಶಾಸಕರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಕೆಲವರಿಗೆ ಸಿದ್ದರಾಮಯ್ಯನವರು, ಡಿ ಕೆ she ಅವರು ಒಂದು ಭರವಸೆಯನ್ನು ಕೊಟ್ಟಿದ್ರು. ಸೊ ಭರವಸೆ ಈಡೇರ್ತಾ ಇಲ್ಲ ಅನ್ನುವಂತಹ ಒಂದು ಫ್ರಸ್ಟ್ರೇಷನ್ ಅವರಲ್ಲಿ ಈಗ ಕಾಡ್ತಾ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ಈ ಗೊಂದಲಗಳನ್ನ ನಿವಾರಣೆ ಮಾಡಿ ಆದಷ್ಟು ಬೇಗ ಸಚಿವ ಸಂಪುಟ ಪುನರ್ರಚನೆಯೋ ಅಥವಾ ವಿಸ್ತರಣೆಯೋ ಅದೇನು ಅನ್ನೋದನ್ನ ಮಾಡಿ ಅಟ್ಲೀಸ್ಟ್ ಅನ್ನುವಂತಹ ಮಟ್ಟಕ್ಕೆ ಈಗ ಕೆಲವೊಂದಿಷ್ಟು CONGRESSನ ಶಾಸಕರು ಬಂದ್ಬಿಟ್ಟಿದ್ದಾರೆ. ಅದಾದ ಬಳಿಕ ಈಗ ಒಂದು ಇಪ್ಪತ್ತೈದು ಶಾಸಕರು ಸಿದ್ದರಾಮಯ್ಯನವರು ಬಣದವರು ಅಂತ ಹೇಳಲಾಗ್ತಾ ಇದೆ. ಅವರೆಲ್ಲ ನ್ಯೂಜಿಲೆಂಡು, ಆಸ್ಟ್ರೇಲಿಯಾ ಅಲ್ಲೆಲ್ಲ ಹೋಗಿ ತಿರುಗಾಟ ಮಾಡಿ ಬರೋಣ ಅನ್ನುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈ ಫೆಬ್ರವರಿ ಹದಿನಾರಕ್ಕೆ CONGRESS ಅಧಿಕಾರಕ್ಕೆ ಬಂದು ಒಂದ್ ಸಾವಿರ ದಿನ ಆಗುತ್ತೆ. ಅದಾದ ಬಳಿಕ ಮಾರ್ಚ್ ಆರಕ್ಕೆ ಡಿ ಕೆ she ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಆರು ವರ್ಷಗಳಾಗುತ್ತೆ. ಈ ಅವಧಿಯೊಳಗೆ ಇವರು ಫಾರಿನ್ ಟೂರ್ಗೆ ಹೋಗ್ತಾ ಇರುವುದರ ಬಗ್ಗೆ ಒಂದಿಷ್ಟು ಅನುಮಾನಗಳು, ಪ್ರಶ್ನೆಗಳೆಲ್ಲವೂ ಕೂಡ ಮೂಡ್ತಾ ಇರೋದು. ಒಂದ್ ವೇಳೆ ದೆಹಲಿಯಲ್ಲಿ ಡಿ ಕೆ she ಅವರು ಏನಾದರೂ ಕಸರತ್ತು, ತಂತ್ರ, ಕುತಂತ್ರ ಇದನ್ನೆಲ್ಲ ಮಾಡಿದ್ರೆ ನಾವು ತಪ್ಸ್ಕೊಳ್ಳೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರು ಬಣದವರು ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗಿದೆ. ಆ ನಡುವೆ ಡಿ ಕೆ she ಅವರು ರೆಸಾರ್ಟ್ ರಾಜಕಾರಣವನ್ನು ಕೂಡ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥ ಚರ್ಚೆ CONGRESS ಮನೆಯಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಸರ್, ಇದು CONGRESS ಮನೆಯ ಬೃಹನ್ನಾಟಕದ ಮುಂದಿನ ಅಧ್ಯಾಯ ಇದು. ಸಚಿವರೆಲ್ಲರೂ ಕೂಡ ಒಂದಿಷ್ಟು ಸಚಿವ ಸಂಪುಟ ವಿಸ್ತರಣೆ ಆಗಬೇಕು, ಪುನರ್ರಚನೆ ಆಗಬೇಕು ಅಂತ ಪಟ್ಟಿ ಹಿಡಿದಿದ್ದಾರೆ. ಈ ಸಿದ್ದರಾಮಯ್ಯನವರು ಮತ್ತು ಡಿ ಕೆ she ಅವರು ಅಧಿಕಾರ ಹಂಚಿಕೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹೊಡ್ಕೊಂಡ ಹಾಗೆ ಇವರು ನಮಗೂ ಒಂದು ಸಚಿವ ಸ್ಥಾನ ಸಿಗ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೆಲವು ಶಾಸಕರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ. ಆಮೇಲೆ ಕೆಲವೊಂದಿಷ್ಟು ಶಾಸಕರು ಫಾರಿನ್ ಟೂರು, ರೆಸಾರ್ಟ್ ರಾಜಕಾರಣ ಮತ್ತೆ CONGRESSನಲ್ಲಿ ಕೇಳಿಸ್ತಾ ಇದೆ ಅಂತ.
ತುಂಬ ದೊಡ್ಡ ಮಟ್ಟದ ಸುದ್ದಿ ಆಗುತ್ತೆ.
ಹ್ಮ್
ಇನ್ನೊಂದು ಸ್ವಲ್ಪ ದಿನದಲ್ಲಿ ಕೆಲವರು ಈಗ ನಿಗಮ ಮಂಡಳಿ ಕೊಟ್ಟು ಕೆಲವ್ರನ್ನ ಸಮಾಧಾನವಾಗಿ ಇಡಲಾಗಿದೆ.
ಹ್ಮ್
ಕೆಲವರನ್ನ ಈಗ ಬೀಳೂರು ಬೇಳೂರು ಗೋಪಾಲಕೃಷ್ಣ ಅಂತವ್ರನ್ನ ಹಿರಿಯರಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ಅಧಿಕಾರ ಕೊಟ್ಟು ನಿಭಾಯಿಸಬಲ್ಲಂಥ ಶಕ್ತಿ ಇರುವಂಥ ಸುಮಾರು ಜನಕ್ಕೆ ನಿಗಮ ಮಂಡಳಿ ಕೊಟ್ಟು ಅವ್ರನ್ನ ಸಮಾಧಾನ ಪಡಿಸಲಾಗಿತ್ತು.
ಹ್ಮ್
ಸಂಪುಟ ಪುನರ್ರಚನೆ ಇವತ್ತಾಗತ್ತೆ ನಾಳೆ ಆಗತ್ತೆ ಅಂತ ಕಾದು ನೋಡುವ ತಂತ್ರವನ್ನೇ ಇಲ್ಲಿವರೆಗೂ ನೋಡಿದ್ರು ಅವರು.
ಹ್ಮ್
ಅವರಿಗೆ ತುಂಬ ದೊಡ್ಡ ಮಟ್ಟದ ತುಂಬ ದೊಡ್ಡ ಮಟ್ಟದ ನೋವಾಗ್ತಿದೆ. ಕಾರಣ ಇಷ್ಟೇ, ನಿಮ್ಮ ಒಳಜಗಳಗಳಲ್ಲಿ ನಮಗೆ ಅಧಿಕಾರ ಸಿಗ್ತಿಲ್ಲ.
ಹ್ಮ್ ಹ್ಮ್
ಸಂಪುಟ ಪುನರ್ರಚನೆ ಅನಿವಾರ್ಯ ಮತ್ತು ಅವಶ್ಯಕ.
ಹ್ಮ್
ಯಾರ್ಯಾರಿಗೆ ಸಿಗಬೇಕಾಗಿರೋದು ಸಿಗಲಿಲ್ವೋ ಅಂಥವ್ರನ್ನ ಒಳ ಕರೆಯುವಂಥ ಪ್ರಯತ್ನ ಮಾಡಿ ಆಮೇಲೆ ಈಗಾಗಲೇ ಕೊಟ್ಟಿರೋರಲ್ಲಿ ಅಸಮರ್ಥರಿದ್ದಾರೆ ಅನ್ನುವಂಥದ್ದು ವಾದ.
ಹ್ಮ್ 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 ಹ್ಮ್
CONGRESS ಒಳಗಡೆ ಇವತ್ತು ಪರಮೇಶ್ವರ್ ಅವರಿಗೆ ಗೃಹ ಖಾತೆ ಅಷ್ಟೊಂದು ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಏನು ಚರ್ಚೆಗಳೇ ಸಾಮಾಜಿಕ ವಲಯದಲ್ಲೂ ಬಂತು, ಹಾಗೆ ಆಂತರಿಕ ಪಕ್ಷದೊಳಗಡೆ ಆಂತರಿಕವಾಗೂ ಇದೆ ಅದು ಕೂಡ.
ಹ್ಮ್
ಆ ರೀತಿ ಇರೋದನ್ನು ಈಗ ಹರಿಪ್ರಸಾದ್ ಅವರಿಗೋ ರಾಮಲಿಂಗಾರೆಡ್ಡಿ ಅಂತವರಿಗೋ ಕೊಡುವಂಥ ಪ್ರಯತ್ನ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ರಾಜಕೀಯ ಅನುಭವದ ಅಡಿಯಲ್ಲಿ ಮಾತಾಡೋದಾದರೆ ಬಿ ಕೆ ಹರಿಪ್ರಸಾದ್ಗೂ
ಹ್ಮ್ Actually H H K Hariprasad ಅದೇ ಹುದ್ದೆಗೆ ಡಿಮ್ಯಾಂಡ್ ಇಟ್ಟಿದ್ರು ಕೂಡ ಹಿಂದೆ.
ಹರಿ ಹರಿಪ್ರಸಾದ್ಗೆ ಸಿಗೋ ಸಾಧ್ಯತೆಯೂ ಹೆಚ್ಚಿದೆ.
ಹ್ಮ್ ಹ್ಮ್
ಪ್ಲಸ್ಸು ರಾಮಲಿಂಗಾರೆಡ್ಡಿ ಅವರಿಗೆ ಬೆಂಗಳೂರಲ್ಲಿ ಒಂದು ಹಿಡಿತ ಇರೋದ್ರಿಂದ ಅಂಥವ್ರಿಗೆ ಕೊಡೋ ಸಾಧ್ಯತೆಯೂ ಇತ್ತು.
ಹ್ಮ್
ಈಗಾಗಲೇ ಮೊದಲು ಪ್ರಸ್ತಾಪ ಆಗಿದ್ದು ಕೂಡ ಅವರು ತಿರಸ್ಕಾರ ಮಾಡಿದರು.
ಹ್ಮ್ ಹ್ಮ್
ರಾಮಲಿಂಗಾರೆಡ್ಡಿ ಅವರಿಗೆ ಗ್ರಹ ಹೋಗಿತ್ತು, ಅವರೇ ನನಗೆ ಬೇಡ ಅನ್ನುವಂಥದ್ದು.
ಹ್ಮ್
ಯಾಕಂದರೆ ಮಗಳ ಸೋಲಿನ ನೋವಲ್ಲಿದ್ದರು ಅವರು.
ಹ್ಮ್ ಹ್ಮ್ ಹ್ಮ್
ಸೌಮ್ಯ ಸೋತಿರಲಿಲ್ಲ ಅಂತಂದರೆ ಅವರು ಇನ್ನೂ ಉನ್ನತ ಹುದ್ದೆಯನ್ನು ಅಲಂಕರಿಸ್ತಾ ಇದ್ರೇನೋ.
ಹ್ಮ್
ಆ ಒಂದು ಇದರಲ್ಲಿ ಅವರು ಕೂಡ ಏನು ಅಂತ ಮನಸ್ಸು ಮಾಡಲಿಲ್ಲ, ಬೇರೆಯವರಿಗೆ ಅದು ಅವಕಾಶ ಲಾಭ ಆಯಿತು.
ಹ್ಮ್
ಅದೇ ರೀತಿ ಇವತ್ತು ಸಂಪುಟ ಪುನರ್ರಚನೆಗೆ ಯಾರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೋ, ನೀವು ಎರಡೂವರೆ ವರ್ಷದ ಪವರ್ ಶೇರಿಂಗ್ ಕಾನ್ಸೆಪ್ಟ್ ಏನಿದೆ ಅದನ್ನು ಬದಿಗೊತ್ತಿ ಮೊದಲು ಸಂಪುಟ ಪುನರ್ರಚನೆ ಮಾಡಿ, ಆಮೇಲೆ ನಿಮ್ಮ ಕಸರತ್ತುಗಳನ್ನ ಡೆಲ್ಲಿಗೆ ತಗೊಂಡೋಗಿ, ಇಲ್ಲ ಇಲ್ಲಿಗೆ ಹೈಕಮಾಂಡನ್ನು ಕರೆಸ್ಕೊಳ್ಳಿ, ಆದರೆ ನಮಗೆ ಸಿಗಬೇಕಾಗಿರೋದನ್ನು ಸಿ ಮೊದಲು ಮಾ ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು ವಾದದಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಇದಾಗಲೇ ಮೊ ಕೆಲವು ಶಾಸಕರುಗಳು ಅಳಲನ್ನು ತೋಡ್ಕೊಂಡ್ಬಿಟ್ರು, ನಿಮ್ಮಿಬ್ಬರುಗಳ ಜಗಳನ ಯಾವಾಗಾದರೂ ಮುಗಿಸಿಕೊಡಿ, ನಮಗೆ ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು.
ಹ್ಮ್ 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 ಆಮೇಲೆ
ಯಾಕಂದರೆ ಶಾಸಕರಿಗೆ ಅನುದಾನಗಳು ಸಿಗ್ತಿಲ್ಲ, ಸರಿಯಾದ ವ್ಯವಸ್ಥೆಗಳಾಗ್ತಿಲ್ಲ, ಸಿಗಬೇಕಾಗಿರೋ ಮಾನ್ಯತೆ ಸೌ ಸಂಪುಟದಲ್ಲಿ ಅವಕಾಶಗಳು ಸಿಗ್ತಿಲ್ಲ, ಹೋದಾಗ ಇವರೆಲ್ಲ ಸಿಡಿಮಿಡಿಗೊಳ್ತಾ ಇದ್ದಾರೆ, ಕ್ಷೇತ್ರದಲ್ಲಿ ನಾವು ಮಾತಾಡೋಕ್ಕಾಗ್ತಾ ಇಲ್ಲ, ಮುಖ ತೋರ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಒಳಜಗಳದಲ್ಲಿ ಅನ್ನುವಂಥದ್ದು ಕೂಡ ಒಳಬೆಗುದು ಹೆಚ್ಚಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಸ್ವಲ್ಪ ದಿನ ಹೋದಲ್ಲಿ ಇದು ಸ್ಫೋಟ ಆಗುವಂಥ ಸಾಧ್ಯತೆ ಇದೆ.
ಸರಿ, ಈ ಸಚಿವ ಸಂಪುಟ ಪುನರಚನೆ ಇರಲಿ, ವಿಸ್ತರಣೆ ಇರಲಿ, ಮಾಡಿದ್ರು ಬಹಳ ಕಷ್ಟ ಅಂತ ಹೈಕಮಾಂಡ್ಗೆ. ಯಾಕಂದ್ರೆ ಈಗ ನೀವು ಗೃಹ ಮಂತ್ರಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಮಾತನಾಡಿದ್ರಿ, ಬಿ ಕೆ ಹರಿಪ್ರಸಾದ್ ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಅವರಿಗೆಲ್ಲ ಕೊಡುವಂತಹ ಸಾಧ್ಯತೆ ಇದೆ ಅನ್ನುವಂಥ ಲೆಕ್ಕಾಚಾರ ಇತ್ತು.
ಮಧು ಬಂಗಾರಪ್ಪ ಈ
ಅವ್ರನ್ನೆಲ್ಲ ತೆಗೆದು ಹಾಕಿ ಒಂದಿಷ್ಟು ಜನರ ಕೊಕ್ ಕೊಟ್ಟು ಇದೆಲ್ಲ ಮಾಡುವಂತಹ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಇದೆ. ಸೊ ಈಗ ಪರಮೇಶ್ವರ್ ಅವರನ್ನ ಗೃಹ ಮಂತ್ರಿ ಇಲಾಖೆಯಿಂದ ಅಥವಾ ಆ ಸಚಿವ ಸ್ಥಾನದಿಂದ ಕೆಳಗಿಳಿಸುವುದು ಕೂಡ ಕಷ್ಟ ಅಂತ.
ಹ್ಞೂ
B K Hariprasad senior most ಇರ್ಬೋದು ಅಥವಾ ಎ I C C ಮಟ್ಟದಲ್ಲಿ ಒಂದು ನಿಕಟ ಸಂಬಂಧ ಅಥವಾ ಸಂಪರ್ಕ ಹೊಂದಿದ್ದವರು ಆಗಿರ್ಬೋದು. ಬಟ್ ಬಿ ಕೆ ಹರಿಪ್ರಸಾದ್ ಅವರಿಗೂ ಒಂದು ತೀರಾ ಸಣ್ಣ ಪುಟ್ಟ ಖಾತೆಯನ್ನು ಕೊಡೋದಕ್ಕೂ ಕೂಡ ಆಗಲ್ಲ. ಹಾಗಂತ ಗೃಹ ಇಲಾಖೆಯನ್ನು ಕೂಡ ಅವ್ರಿಗೆ ಕೊಡೋದಕ್ಕಾಗಲ್ಲ. ಈ ಹಿಂದೆ ಆರ್ ವಿ ದೇಶಪಾಂಡೆ ಅವರಿಗೆ ಗೃಹ ಮಂತ್ರಿಯನ್ನು ಕೊಡ್ತೀವಿ ಅನ್ನುವಂಥ ಲೆಕ್ಕಾಚಾರ ಇತ್ತು. ಅವ್ರು ಬೇಡ ನನಗೆ, ಇದು ನಮಗೆ ಹಿಡ್ಸೋದಿಲ್ಲ ಅನ್ನುವ ಲೆಕ್ಕಾಚಾರದಲ್ಲಿ ಅವರಿಂದ ಸಚಿವ ಸಂಪುಟದಿಂದ ಹೊರಗಿಟ್ರು ಅಂತ. ಈಗ ಪರಮೇಶ್ವರ್ ಅವರಿಗೆ ಆ ಸ್ಥಾನದಿಂದ ಕೆಳಗಿಟ್ರೆ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರ ಪರಮೇಶ್ವರ್ ಅವರನ್ನ?
ಈಗ ಉಪಮು ಉಪಮುಖ್ಯಮಂತ್ರಿಗಳಾಗಿ ಒಂದೆರಡು ಸ್ಥಾನವನ್ನು ಕಲ್ಪನೆ ಮಾಡೋ ಕಲ್ ಕಲ್ಪಿಸ್ಕೊಡೋದಕ್ಕೂ ಸಾಧ್ಯತೆ ಇರುತ್ತೆ.
ಹ್ಮ್
ಯಾಕಂದರೆ ಇವತ್ತು ಈ ವಾ ಹೈಕಮಾಂಡ್ಗೆ ಇರುವಂಥದ್ದು ಸದ್ಯದ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳುವಂಥ ಕಾರ್ಯ. ಅವತ್ತು ಬಿ ಜೆ ಪಿಗರು ಏನು ಮಾಡಿದರು, ಮೂರು ಮೂರು ನಾಲ್ಕು ನಾಲ್ಕು ಸ್ಥಾನಗಳನ್ನು ಏನು ಕ ಸೃಷ್ಟಿ ಮಾಡಿದರು, ಅದೇ ರೀತಿ ಹಾದಿಯಲ್ಲಿ congress high command ತೀರ್ಮಾನ ಮಾಡುವಂಥದ್ದಿದೆ.
ಹ್ಮ್ ಜಾತಿವಾರು.
ಆಕಸ್ಮಿಕವಾಗಿ ಅಥವಾ ಅನಿವಾರ್ಯಕ್ಕೆ ಕಟ್ಟುಬಿದ್ದು ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಪಟ್ಟದಲ್ಲಿ ಕೂರಿಸಿದ್ದೇ ಆದಲ್ಲಿ ನೀವು ಉಪಮುಖ್ಯಮಂತ್ರಿ ಸ್ಥಾನಗಳಲ್ಲಿ ಒಂದು ಎರಡು ಮೂರು ಹೊಸ ಬದಲಾವಣೆಗಳನ್ನು ನೋಡ್ತೀರಿ.
ಹ್ಮ್ ಹ್ಮ್
ಒಂದು ಎರಡು ಮೂರು ಸತೀಶ್ ಜಾರಕಿಹೊಳಿ ಅಂತವ್ರನ್ನ, ಪರಮೇಶ್ವರ್ ಅಂತವ್ರನ್ನ, ಆಮೇಲೆ ಇನ್ನಿತರೆ ಒಂದು ಒಂದು ಎರಡು ಹೆಸರುಗಳನ್ನು ತಂದು ಮುನ್ನೆಲೆಗೆ ಬಿಡ್ತಾರೆ.
ಹ್ಮ್ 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 ಲಿಂಗಾಯತ, ಒಕ್ಕಲಿಗ, ಮುಸ್ಲಿಮು ಅಥವಾ ಹಿಂದ ಅಹಿಂದ ಈ ತರ ಲೆಕ್ಕಾಚಾರದಲ್ಲಿ ಹೋಗುತ್ತೆ ಅಂತ ಅನ್ಸುತ್ತೆ.
ರಾಮಲಿಂಗಾರೆಡ್ಡಿ ಅಂತವ್ರನ್ನ, ಜಮೀರ್ ಅಹಮದ್ ಅಂತವ್ರನ್ನ, ಸಿದ್ದು ಬಣದ ಒಂದಿಬ್ಬರು ಪ್ರತಿಷ್ಠಾಪನೆಗೊಳ್ತಾರೆ ಉಪಮುಖ್ಯಮಂತ್ರಿಗಳೇ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಈ ಶಮನಗೊಳಿಸುವಂಥ ಕಾರ್ಯ ಆಗುತ್ತೋ ಆಗ ಮೂರು ಜನ ಅಥವಾ ಇಬ್ಬರು ಸಿದ್ದು ಬಣದ ಉಪಮುಖ್ಯಮಂತ್ರಿಗಳು ಪ್ರತಿಷ್ಠಾಪನೆ ಆಗ್ತಾರೆ.
ಹ್ಮ್ ಹ್ಮ್ ಒಟ್ನಲ್ಲಿ ಅದೇ ಒಕ್ಕಲಿಗ ಮುಖ್ಯಮಂತ್ರಿ ಆದ್ರೆ ಲಿಂಗಾಯತರನ್ನ ಯಾರನ್ನಾದ್ರೂ
ಲಿಂಗಾಯತರು, ಹಿಂದುಳಿದ ಹಿಂದುಳಿದ ವರ್ಗದವರು, ದಲಿತ ದಲಿತರು ಒಂದಷ್ಟು ಪ್ರಶ್ನೆಗಳು ಹೇಳ್ತವೆ. ಹಿಂದುಳಿದವರು ದಲಿತರು ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಸತೀಶ್ ಜಾರಕಿಹೊಳಿ ಅವರು, ಹರಿಪ್ರಸಾದ್ ಅಂತವರೆಲ್ಲ ಮುಂದಕ್ಕೆ ಬರ್ತಾರೆ. ಇನ್ನಿತರ ಬೇರೆ ಲಿಂಗಾಯತರು ಇನ್ನೊಂದು ಮತ್ತೊಂದು ಬಂದಾಗ ಅವರಿಗೆ ಸಂಪುಟದಲ್ಲಿ ಒಂದಷ್ಟು ಮೇಲ್ದರ್ಜೆಯ ಹುದ್ದೆಗಳನ್ನು ನೀಡಲಾಗುತ್ತೆ. ಈ ರೀತಿ ಒಂದಷ್ಟು ಡಿ ಕೆ she ಅವರು ಸಿ ಎಂ ಆಗುವಂಥ ಅವಶ್ಯಕ ಆಯಿತು ಹೈಕಮಾಂಡ್ಗೆ ಅಂತಂದ್ರೆ ಅಲ್ಲಿ ಒಂದಷ್ಟು ಬದಲಾವಣೆಗಳು ಡಿ ಕೆ she ಬಣದವರು ತೋರಿಸ್ಕೊಳ್ಳೋ ಸಾಧ್ಯತೆ.
ಇಂಟ್ರೆಸ್ಟಿಂಗ್ಲಿ ಸರ್, ಇವರು ಬಿ ಕೆ ಹರಿಪ್ರಸಾದ್ ಅವರಿಂದ ಎ I C C ಮಟ್ಟದಲ್ಲಿ ನಿಕಟ ಸಂಪರ್ಕ ಹೊಂದಿರುವ ಕಾರಣಕ್ಕೋಸ್ಕರವಾಗಿ ರಾಹುಲ್ ಗಾಂಧಿ ಅವರನ್ನು ಇವರನ್ನು ಖುದ್ದಾಗಿ ಕರೆದು ಇದು ಸಾಧ್ಯನಾ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಮಾತನಾಡಿದ್ದಾರೆ. ಇವರು ಬಿ ಕೆ ಹರಿಪ್ರಸಾದ್ ಅವರು ಸದ್ಯಕ್ಕೆ ಆ ಥರದ್ದೆಲ್ಲ ಬೆಳವಣಿಗೆಗಳು ಮಾಡೋದು ಬೇಕಾಗಿಲ್ಲ, ಸಿದ್ದರಾಮಯ್ಯನವರ ಪರವಾಗಿ ಮಾತಾಡಿದ್ದಾರೆ ಅಂತ. ಸಿದ್ದರಾಮಯ್ಯನವರ ಹಿನ್ ಬಗ್ಗೆ ಹಿಂದೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಅಸಮಾಧಾನ ಇತ್ತು, ಬೇರೆ ಬೇರೆ ಕಡೆಯಲ್ಲಿ ಇವರ ಹಿಂದೆ ಸಮಾವೇಶಗಳನ್ನು ಮಾಡಿದ್ರು, ಹಿಂದುಳಿದ ವರ್ಗದವರ ಸಮಾವೇಶ ಮಾಡಿದ್ರು ಬಿ ಕೆ ಹರಿಪ್ರಸಾದ್, ಎಲ್ಲವೂ ಕೂಡ ಇತ್ತು ಅಂತ. ಸೊ ಬಟ್ ಈಗ ಡಿ ಕೆ she ಅವರನ್ನ ಬೇಡ, ಮುಖ್ಯಮಂತ್ರಿ ಮಾಡೋದು ಬೇಡ, ಸಿದ್ದರಾಮಯ್ಯವರು ಮುಂದುವರಿಲಿ ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಕೆ ಹರಿಪ್ರಸಾದ್ ಇದ್ದಾರೆ ಅಂತ.
ಖಂಡಿತವಾಗ್ಲೂ ಏನಾಗುತ್ತೆ, ಪಕ್ಷಗಳಿಗೆ CONGRESS ಮೂಲ ಅನ್ನೋದು ಏನು ಎಲ್ರಿಗೂ ಗೊತ್ತಿರೋ ಸಂಗತಿಯು. ಪಕ್ಷ ಹುಟ್ಟಿದಾಗಲೇ CONGRESS ಹುಟ್ಟಿದ್ದು. ಸೊ ಹಾಗಾಗಿ ಪಕ್ಷಗಳಿಗೆಲ್ಲ CONGRESSೇ ಮೂಲ. ಹಾಗಾಗಿ ಇವರೊಳಗಡೆ ಏನು ಪ್ರಶ್ನೆ ಇರುತ್ತೆ ಅಂತಂದ್ರೆ ಮೂಲ ಕಾಂಗ್ರೆಸ್ಸಿಗ ಯಾರು ಅಂತ. ಮೂಲ ಕಾಂಗ್ರೆಸ್ಸಿಗರು ಅಂತ ಬಂದಾಗ ಕೆಲವರೆಲ್ಲ ಎದ್ದು ನಿಂತ್ಕೊಂತಾರೆ, ಹರಿಪ್ರಸಾದ್ ಅಂತವರೆಲ್ಲ ನಿಂತ್ಕೊಂಡ್ಬಿಡ್ತಾರೆ ಮೂಲ ಕಾಂಗ್ರೆಸ್ಸಿಗರು ಅಂತ. ಆಗ ಸಿದ್ದರಾಮಯ್ಯ ಬಣ, ಇನ್ನೊಂದು ಬಣ, ಇವ್ರದೆಲ್ಲ ಈ ಸೃಷ್ಟಿ ಬಲಗೊಳ್ತಾ ಹೋಗುತ್ತೆ. ಮೂಲ ಕಾಂಗ್ರೆಸ್ಸಿಗರು ಡಿ ಕೆ she ಅವರಿಗೂ ಕೂಡ ಅದೇ ಬಲ, ಮೂಲ ಕಾಂಗ್ರೆಸ್ಸಿಗರು ಅನ್ನುವಂಥದ್ದು.
ಅಲ್ಲ, ಬಿ ಕೆ ಹರಿಪ್ರಸಾದ್
ಹರಿಪ್ರಸಾದ್ಗೆ ಏನಿತ್ತು ಮೂಲದಲ್ಲಿ CONGRESS ಇಲ್ಲಿ ಏನು ಕಟ್ಟಿ ಬೆಳೆಸೋ ಕಾಲದಲ್ಲಿ ಹರಿಪ್ರಸಾದ್ ಅವರು ತುಂಬ ಹಿಡಿತವನ್ನು ಸಾಧಿಸಿದಂಥ ವ್ಯಕ್ತಿ. ಬೆಂಗಳೂರು ಮೂಲ ಅಂತ, ಬೆಂಗಳೂರು ಮೂಲ ಯಾವುದೇ ಲೆಕ್ಕ ತಗೊಳ್ಳಿ ನೀವು, ಬೆಂಗಳೂರಿನ ಶಾಸಕರು ಸ್ವಲ್ಪ ಹಿಡಿತವನ್ನು ಒಂದಿಡೀ ಹೆಚ್ಚೆ ಸಾಧಿಸಿರ್ತಾರೆ. ಸೊ ಯಾವುದೇ ನ ಹೈಕಮಾಂಡ್ ಇದ್ದಾಗಲೂ ಕೂಡ, ಅದು ಬಿ ಜೆ ಪಿ ಇರಲಿ CONGRESS ಇರಲಿ, ನಗರ ಪ್ರದೇಶದ ಶಾಸಕರು ಒಂದು ಹಿಡಿ ಹೆಚ್ಚಿರ್ತಾರೆ. ಆ ನಿಟ್ಟಲ್ಲಿ ನೋಡಿದ್ರೆ ಬಿ ಕೆ ಹರಿಪ್ರಸಾದ್ ಅವರು ಹೈಕಮಾಂಡ್ಗೆ ತುಂಬ ಹತ್ತಿರ ಇರುವಂಥ ವ್ಯಕ್ತಿ, ತುಂಬ ಹತ್ತಿರ ಇದ್ದರು. ಯಾವತ್ತಿಗೂ ತನ್ನ ಸ್ಥಾನಮಾನದ ವಿಚಾರದಲ್ಲಿ ಟವಲ್ ಹೊತ್ಕೊಂಡು ಹೈಕಮಾಂಡ್ಗೆ ಹೋದವರಲ್ಲ ಆಗಿನ ಇದಕ್ಕೆ. ಈಗ ಸ್ವಲ್ಪ ಏನಾಗಿದೆ, ವ್ಯತಿರಿಕ್ತ ಬದಲಾವಣೆಯಲ್ಲಿ ಮೊನ್ನೆ ಮೊನ್ನೆ ಬಂದಿರೋ ಜಮೀರ್ ಅಂತವರಿಗೆ ಒಂದು ಒಳ್ಳೆಯ ಹುದ್ದೆಗಳನ್ನ ನೀವು ಸೃಷ್ಟಿ ಮಾಡ್ತೀರಿ, ಇವತ್ತು ಉಪಮುಖ್ಯಮಂತ್ರಿವರೆಗೂ ಕರ್ಕೊಂಡು ಹೋಗುವಂಥ ಸ್ಥಿ ಸ್ಥಿತಿಗತಿಯಲ್ಲಿ ನೀವಿದ್ದೀರಿ, ಮೂಲ ಕಾಂಗ್ರೆಸ್ಸಿಗರು ನಾವೇನು ಮಾಡ್ಬೇಕು ಸ್ವಾಮಿ ಅನ್ನುವಂಥ ವಾದವನ್ನು ಮುಂದಿಟ್ಟು ಒಂದಷ್ಟು ಕೆಲಸಗಳು ನಡೆಯುತ್ತೆ.
ಆಮೇಲೆ ಸರ್, ಈ ಬಿ ಕೆ ಹರಿಪ್ರಸಾದ್ ಅವರ ಆ್ಯಂಗಲಲ್ಲಿ ನಾವು ನೋಡೋದಾದ್ರೆ ಇಪ್ಪತ್ತು ಇಪ್ಪತ್ತೈದು ರಾಜ್ಯಗಳ ಚುನಾವಣೆಯನ್ನ ಜವಾಬ್ದಾರಿ ವಹಿಸಿಕೊಂಡವರು, ಎ I C C ಮಟ್ಟದಲ್ಲಿ ಅವರಿಗೆ ಬೇರೆ ರೀತಿಯ ಲೆವೆಲಲ್ಲಿ ಟ್ರೀಟ್ಮೆಂಟ್ ಇದೆ. ಆಮೇಲೆ ಅವರಿಗೆ ಈ ಸಚಿವ ಸಂಪುಟದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಹೆಸರು ಮಾಡಬೇಕು ಅಥವಾ ದೊಡ್ಡ ಮಟ್ಟದಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಇದೆ ಅಂತ ಕಾಣಿಸೋದಿಲ್ಲ. ಬಟ್ ಈ ಒಂದು ಟರ್ಮ್ನಲ್ಲಿ ನಾನು ಗೃಹ ಮಂತ್ರಿ ಆದರೆ, ಕಳೆದ ಬಾರಿ ಮಂಗಳೂರು ಆ ಭಾಗಗಳಲ್ಲೆಲ್ಲ ಸಿದ್ದರಾಮಯ್ಯನವರು ಬಿ ಕೆ ಹರಿಪ್ರಸಾದ್ ಅವರ ಮುಂಭಾಗದ ಮುಂದೆನೇ ಇಟ್ಕೊಂಡು ಆ ಸ್ಕ್ವಾಡ್ಗಳನ್ನೆಲ್ಲ ಮಾಡಿದ್ರು ಅಂತ. ಈ ಏನು ಹಿಂದೂ ಮುಸ್ಲಿಂ ಜಗಳಕ್ಕೆಲ್ಲ ಒಂದು ಪರಿಹಾರ ಸಿಗಬೇಕು ನಮ್ಮ ಸರ್ಕಾರದಲ್ಲಿ ಅನ್ನುವಂಥ ದೃಷ್ಟಿಯಲ್ಲಿ ಬಿ ಕೆ ಹರಿಪ್ರಸಾದ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿದ್ರು ಅಂತ. ಒಟ್ಟಿನಲ್ಲಿ ಈಗ ಬಿ ಕೆ ಹರಿಪ್ರಸಾದ್ ಅವರಿಗೆ ಸಚಿವ ಸಂಪುಟದ ಒಳಗೆ ಬರಬೇಕು, ಏನಾದರೂ ಒಂದು ಬದಲಾವಣೆ CONGRESS ಮಟ್ಟದಲ್ಲಿ ಆಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿದೆ. ಅವ್ರ ಸಿದ್ಧಾಂತಕ್ಕೆ ಬದ್ಧರಾಗಿ ಮಾತನಾಡುವಾಗ ಸಿದ್ದರಾಮಯ್ಯನವರೇ ನನಗೆ ಬೆಟರ್ ಅನ್ನುವ ರೀತಿಯಲ್ಲಿ ಬಿ ಕೆ ಹರಿಪ್ರಸಾದ್ ಮಾತನಾಡ್ತಾರೆ ಪದೇ ಪದೇ ಅಂತ.
ಸಿದ್ದರಾಮಯ್ಯ ಇವರನ್ನ ಪೋಷಣೆ ಮಾಡಿಕೊಂಡೇ ಬಂದಿದ್ರು. ಸಿದ್ದರಾಮಯ್ಯವರು ಬಿ ಕೆ ಹರಿಪ್ರಸಾದ್ ಅವ್ರನ್ನ ಪೋಷಣೆ ಮಾಡ್ಕೊಂಡೇ ಬಂದಿದ್ರು. ಕೆಲವೊಂದು ನಿಲುವಲ್ಲಿ ನಾನು ಡಿ ಕೆ ಶಿಗಿಂತ ಮೇಲ್ಮಟ್ಟದಲ್ಲಿ ಇದ್ದೀನಿ ಅನ್ನುವಂಥ ಭಾವನೆ ಏನಿತ್ತು ಹರಿಪ್ರಸಾದ್ ಅವರಿಗೆ, ಅದೇ ಮುಳುವಾಗಿರುವಂಥದ್ದು. ನನ್ನ ಹತ್ರ ಅಂದರೆ ಬಿ ಕೆ ಹರಿಪ್ರಸಾದ್ ಅವರ ಹಿರಿತನ ಕೂಡ ಇಲ್ಲಿ ವರ್ಕ್ ಆಗುವಂಥದ್ದು. ಒಂದು ಕಾಲಘಟ್ಟದಲ್ಲಿ ಎಲ್ಲರಿಗಿಂತ ಮುಂಚೂಣಿಯಲ್ಲಿದ್ದ ಹರಿಪ್ರಸಾದ್ ಇವತ್ತು ನಾನು ಮುಂದೆ ಹೋಗಿ ಕೈಕಟ್ಟಿ ನಿಂತ್ಕೋಬೇಕಲ್ಲ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ಇದಕ್ಕಿಂತ ಬೆಟರ್ ಯಾರು ಅಂತ ನೋಡಿದ್ರೆ ಸಿದ್ದರಾಮಯ್ಯ ಇರ್ತಾರೆ. ಸಹಜವಾಗಿ ಅಲ್ಲಿ ಹೋಗಿ ನಿಂತ್ಕೊಳ್ಬೋದು. ನನಗೆ ಈ ಸಹಜ ಅನ್ನೋ ಅವಮಾನಕ್ಕಿಂತ ನಾನು ಅಲ್ಲಿ ಹೋಗಿ ನಿಂತ್ಕೋತೀನಿ. ಯಾಕಂದರೆ ಹಿರಿಯರು, ವಯಸ್ಸಲ್ಲೂ ಹಿರಿಯರು, ತುಂಬ ಧುರೀಣರು, ಮುತ್ಸದ್ದಿ ಇದ್ದಾರೆ, ಎಲ್ಲ ಅನುಭವಿಸಿದಂಥವ್ರು. ಅವ್ರ ಮುಂದೆ ಕೈಕಟ್ಟಿ ನಿಂತರೆ ಸಮಾಜ ಏನು ನೋಡೋದಿಲ್ಲ. ಇವ್ರ ಮುಂದೆ ಕೈಕಟ್ಟಿ ಹೋಗಿ ನಿಂತರೆ ಈಗ ಸಹಜವಾಗಿ ಶಿವಲಿಂಗೇಗೌಡ ಮೊನ್ನೆ ಡಿ ಕೆ ಶಿವಕುಮಾರ್ ಅವರ ಪಂಚೆ ಎತ್ತಿ ಏನೋ ಇದು ಮಾಡಿದ್ರು ಅಂತ ಕಾಲು ಮುಗ್ದಿದ್ದಕ್ಕೇನೋ ಆಯಿತು, ಒಂದು ದೊಡ್ಡ ವೈರಲ್ ಆಯಿತು. ಅಲ್ಲಿ ವಿಚಾರ ಏನಿತ್ತು ಅಂತ, ಶಿವಲಿಂಗೇಗೌಡ ವಯಸ್ಸೇನು, ಅವರು ಕಾಲಿಗೆ ಬೀಳುವಂಥದ್ದಾದ್ರೆ ಏನು, ನೀವು ಅಧಿಕಾರಕ್ಕೋಸ್ಕರನೋ ಅಥವಾ ಇನ್ಯಾವುದೋ ಹಪಹಪಿಗೋಸ್ಕರ ನೀವು ಏನು ಬೇಕಾದರೂ ಮಾಡೋದಕ್ಕೆ ತಯಾರಿದಿರಲ್ಲ. ಜೆ ಡಿ ಎಸ್ ನಿಮಗೆ ಈ ಸ್ಥಾನಮಾನ ಕೊಟ್ಟು
ಜೆ ಡಿ ಎಸ್ ನಿಂದ ಕಲಿತ ಪಾಠ ಅನ್ಸುತ್ತೆ
ಇವತ್ತು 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 ಕಾಂಗ್ರೆಸ್ಸಿಗೆ ಬಂದ್ಬಿಟ್ಟು ನೀವು ಈ ದುಸ್ಥಿತಿಗೆ ಬಂದ್ರಲ್ಲ ಅನ್ನುವಂಥದ್ದು ಬಂದಿತ್ತು ಸಾರ್ವಜನಿಕ ವಲಯ. ಅವರು ಅದಕ್ಕೆ ಏನು ಕೊಡ್ತಾರೆ, ಡಿ ಕೆ ಶಿವಕುಮಾರ್ ಪಂಚೆ ಉದುರ್ತಾ ಇತ್ತು, ನಾನು ಹಿಂಗೆ ಎತ್ತಿ ಕೊಟ್ಟನಪ್ಪ ಅಂತಂದ್ರಂತೆ. ಹಂಗೆ ಈಗ ಡಿ ಕೆ ಶಿವಕುಮಾರ್ ಅವರ ಮುಂದೆ ಹರಿಪ್ರಸಾದ್ ಅವರಿಗೆ ಕೈಕಟ್ಟಿ ನಿಲ್ಲುವಂಥ ಪರಿಸ್ಥಿತಿಗೆ ಅವ್ರು ಯಾವತ್ತೂ ತಂದುಕೊಳ್ಳಲ್ಲ ಅನ್ನುವಂಥ ಲೆಕ್ಕಕ್ಕೆ ಬಂದಾಗ ಬೆಟರ್ ಪರ್ಸನ್ ಯಾರು ಅಂತ ಕೇಳಿದ್ರೆ ಸಿದ್ದರಾಮಯ್ಯ. ಹಾಗಾಗಿ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸ್ತಾನೆ ಬರ್ತಾರೆ. ಅವ್ರು ಯಾವತ್ತಿದ್ರೂ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೋತಾರೆ.
ಆಮೇಲೆ ಈ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಮೈನಸ್ ಏನ್ ಕೇಳಿದ್ರೆ ಸರ್, ಈ ಸೆಕೆಂಡ್ ಲೆವೆಲ್ ಲೀಡರ್ಸ್ ಅನ್ನ ಬೆಳೆಸುವಂತ ಪ್ರಯತ್ನ ಮಾಡಲೇ ಇಲ್ಲ ಅಂತ. ಈಗ ನೋಡಿ, ಸಂತೋಷ್ ಲಾಡ್ ಇರಲಿ, ಪ್ರಿಯಾಂಕ್ ಖರ್ಗೆ ಇರಲಿ, ಆಮೇಲೆ ಕೆಲವೊಂದಿಷ್ಟು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ, ಇಂತಹ ನಾಯಕರನ್ನ ಮುಂಪಂಕ್ತಿಗೆ ತರುವಂತಹ ಪ್ರಯತ್ನವನ್ನ ಮಾಡೋದೇ ಇಲ್ಲ. ಅವ್ರಿಗೆ ಯಾವುದೋ ಒಂದು ಸಣ್ಣ ಪುಟ್ಟ ಖಾತೆಯನ್ನು ಕೊಟ್ಟು ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದು, ಅಥವಾ ಏನಾದರೂ ಒಂದು ಬಿಕ್ಕಟ್ಟ ಸಂದರ್ಭದಲ್ಲಿ ನೀವು ಅಲ್ಲಿ ಹೋಗಿ ಸರಿ ಮಾಡ್ಬಾಪ ಅಂತ ಹೇಳ್ಬಿಡುವಂತಹ ಮನಸ್ಥಿತಿಯಲ್ಲಿ CONGRESS ಇವತ್ತಿಗೂ ಕೂಡ ಬೆಳಕು ಬಂದಿದೆ. ಆಮೇಲೆ ಕಾಂಗ್ರೆಸ್ನಿಂದ ಎಷ್ಟೋ ಯುವಕರು ವಿಮುಖರಾಗೋದಕ್ಕೆ ಅದೇ ಕೂಡ ಕಾರಣ ಅಂತ. ಜ್ಯೋತಿರಾದಿತ್ಯ ಸಿಂಧಿಯಾ ಅಂತಹ ನಾಯಕರು ಇವತ್ತು ಎನ್ ಡಿ ಎ ಸರ್ಕಾರದ ಸಚಿವರಾಗಿದ್ದಾರೆ ಅಂತ. So Congress second level leaders ಅನ್ನ ಬೆಳೆಸೋದ್ರಲ್ಲಿ ಸೋಲ್ತಾ ಇದೆ ಅಂತ. ಈಗ ಸಚಿವ ಸಂಪುಟ ಬದಲಾವಣೆ ಅಥವಾ ಪುನರ್ರಚನೆ ಆಗುವ ಸಂದರ್ಭದಲ್ಲಿ ಹೊಸಬರಿಗೆ ಅವಕಾಶವನ್ನ ಮಾಡ್ಕೊಡ್ತೀವಿ ಅನ್ನೋದಾದ್ರೆ ಹೊಸಬ್ರಲ್ಲಿ ಯಾರಿದ್ದಾರೆ? ಈ ಪ್ರದೀಪ್ ಈಶ್ವರ್ ಅಂತೆಲ್ಲ ಮಾತಿಗೆ ಸರಿ ಬಿಟ್ರೆ ಒಂದು ಇಲಾಖೆಯನ್ನ ನಡೆಸುವಂತ ಜವಾಬ್ದಾರಿಯನ್ನು ಹೊತ್ಕೊಳ್ಳುವಂತ ಸಾಮರ್ಥ್ಯ ಅವ್ರಿಗೆ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ ಅಂತ.
ಎರಡೂ ಪಕ್ಷದಲ್ಲಿ ನೋಡಿ, CONGRESS ಇರಲಿ ಬಿಜೆಪಿ ಇರಲಿ, ಈಗ ಬಿಜೆಪಿದೇ ತಗೊಳ್ಳಿ, ಯಡಿಯೂರಪ್ಪ ಇರಬೇಕಾದ್ರೆ ನಿಮಗೆ ಬೇರೆ ನಾಯಕರುಗಳು ಅಷ್ಟಾಗಿ ಕಾಣಿಸ್ಕೊಳ್ತಿರ್ಲಿಲ್ಲ.
ಒಂದಿಬ್ಬರು ಪ್ರಬಲರು ಒಂದು ಪಕ್ಷದಲ್ಲಿದ್ದಾಗ ಆ ಮುಂಚೂಣಿಯಲ್ಲಿದ್ದವರಿಗೆ ಜವಾಬ್ದಾರಿ ಹೆಚ್ಚಿರುತ್ತೆ ಮತ್ತು ಅವರೇ ಜವಾಬ್ದಾರಿ ನಿರ್ವಹಿಸ್ತಾ ಬರ್ತಾರೆ. ಈಗ ಮನೆಯ ಕುಟುಂಬದ ಯಜಮಾನ ಇದ್ದಾಗ ಮಕ್ಕಳುಗಳೆಲ್ಲ ಹೆಂಗಾಡ್ತಾರೋ ಇವರೆಲ್ಲ ಹಂಗೆ ಆಟ ಆಡ್ಕೊಂಡಿದ್ದಾರೆ.
ಹ್ಮ್
ಈಗ ಅವರಿಗೆ ಜವಾಬ್ದಾರಿ ಹೆಚ್ಚಿನದಾಗಿ ಇನ್ನೂ ನಿರ್ವಹಿಸೋಕೆ ಕೊಟ್ಟೇ ಇಲ್ಲ.
ಹ್ಮ್ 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 ಹೌದು.
ಇವತ್ತು ಸಿದ್ದರಾಮಯ್ಯವರಾಗಲಿ ಡಿ ಕೆ she ಅವರಾಗಲಿ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ ಮುಂದೆ ನಾವಿಕನಾಗಿ ಅಂತಂದಾಗ ಇವರಿಗೆಲ್ಲ ಆ ಪ್ರಶ್ನೆನೇ ಬರಲ್ಲ.
ಹ್ಮ್ ಹ್ಮ್
ಇವ್ರು ಮೈಕ್ ಮುಂದೆ ಬಂದಾಗ ಒಂದಷ್ಟು ಡೀಟೇಲ್ಸ್ ಹೇಳಬೇಕು, ಇಲ್ಲ ಮೋದಿಗೆ ಬೈ ಬೈಕೊಂಡು ಓಡಾಡಬೇಕು, ತಮ್ಮಲ್ಲಿ ರಾತ್ರಿ ಓದಿದ್ದನ್ನು ಬೆಳಿಗ್ಗೆ ಬಂದು ಮೈಕ್ ಮುಂದೆ ಹೇಳಬೇಕು, ಇಷ್ಟಕ್ಕೆ ಸೀಮಿತವಾಗಿದ್ದಾರೆ ಕೆಲವರು ಮಾತ್ರ.
ಹ್ಮ್ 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 ಹ್ಮ್
ಕೆಲವರು ತೆಲುಗು ಸಿನಿಮಾ ಡೈಲಾಗ್ ಹೊಡ್ಕೊಂಡು ಅದೊಂದು ಅದೊಂದು ಚಾಳಿನ ಮುಂದುವರ್ಸ್ಕೊಂಡೇ ಬಂದಿದ್ದಾರೆ, ಮುಂದಕ್ಕೂ ಹೋಗ್ತಾರೆ.
ಹ್ಮ್ ಹ್ಮ್
ಯಾರದ್ದೋ ಪರವಾಗಿ ಸಿದ್ದರಾಮಯ್ಯ ಇದ್ದರೆ ನಾನು ಸಿದ್ದರಾಮಯ್ಯ ಭಕ್ತ ಅಂತ ಹೇಳ್ತಾರೆ, ಈ ಕಡೆ ಡಿ ಕೆ she ಅವರು ಇದ್ದರೆ ಡಿ ಡಿ ಕೆ she ಅವರ
ಹ್ಮ್ ಎದೆ ಬಗ್ದ್ರೆ ಅವರೇ ಇಬ್ರು ಇದ್ದಾರಂತಾರೆ ಹ್ಮ್
ಅಂತಾರೆ. ಸೊ ಹಂಗಾಗಿ ಅವರಿಬ್ಬರು ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಅನ್ನುವಂಥದ್ದು ಅವ್ರ ಗಮನ ಕೊಟ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ.
ಹ್ಮ್ ಹಾಗಂತ ಸಂತೋಷ್ ಲಾಡ್ ಮತ್ತೆ ಕೃಷ್ಣ ಬೈರೇಗೌಡ ಅಂತಹ ಲೀಡರ್ಸ್ ಅನ್ನ ಕೂಡ ಒಳ್ಳೆ ಮಟ್ಟಕ್ಕೆ ಬಳಸುವಂತಹ ಪ್ರಯತ್ನ CONGRESS ಮಾಡಿಲ್ಲ ಅಂತ.
ಸೊ ಇಲ್ಲ, ಅವಕಾಶಗಳಿಲ್ಲ CONGRESS ಲ್ಲಿ, ಅವಕಾಶಗಳಿಲ್ಲ.
ಹ್ಮ್ ಸೀನಿಯರ್ಸ್ ಜಾಸ್ತಿ ಇದ್ದಾರೆ.
ಯಾಕಂದರೆ ನೀವು ಬಿ ಜೆ ಪಿಯಲ್ಲಿ ನೋಡಿ ಇವತ್ತು ಒಡೆದ ಮನ ಕೂತಿದೆ.
ಹ್ಮ್
ನೀವು ಕೃಷ್ಣ ಬೈರೇಗೌಡ ಅಂಥವ್ರಿಗೂ ಪ್ರಿಯಾಂಕ ಖರ್ಗೆ ಅಂಥವ್ರಿಗೂ ಜವಾಬ್ದಾರಿ ಕೊಟ್ಟಾಗ ಈಗ ಏನು ಹರಿಪ್ರಸಾದ್ ಅವರು ಡಿ ಕೆ ಶಿವಕುಮಾರ್ ಅವರು ಮುಂದೆ ನಿಂತ್ಕೊಳ್ಳೋದಕ್ಕೆ ಒಂದು ಅವಮಾನದ ರೀತಿಯಲ್ಲಿ ನೋಡ್ಕೋತಾ ಇದ್ದಾರೋ, ಅದೇ ರೀತಿ ನೀವು ಯಾರನ್ನೇ ಮುಂಚೂಣಿ ನಾಯಕರಾಗಿ ತಗೊಂಬಂದರು ಇವರಲ್ಲಿ ಆ ಒಡಕು ಬಂದುಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿರಿತನದ ಮತ್ತು ಅನುಭವದ ಈ ವ್ಯವಸ್ಥೆ ಅಡಿ ಬಂದು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ.
ಹ್ಮ್ ಹ್ಮ್
ನೀವು ಪ್ರಿಯಾಂಕ ಖರ್ಗೆನ ಮುಂದಿಟ್ಬಿಟ್ಟು ಆರ್ ವಿ ದೇಶಪಾಂಡೆ ಹತ್ರ ಕೈಕಟ್ಟಿ ನಿಂತ್ಕೊಂಡು ಮಾತಾಡು ಅಂತ ಹೇಳಿದ್ರೆ ಮಾತಾಡ್ತಾರೆ, ಅವಕಾಶ ಇಲ್ಲ.
ಹ್ಮ್ ಹ್ಮ್
ಸೊ ಇದೆಲ್ಲ ಒಳ ರಾಜಕೀಯದ ಲೆಕ್ಕಾಚಾರಗಳು.
ಹ್ಮ್
ಸೊ ಹಿರಿತನ ಮತ್ತು ಅನುಭವ ಮತ್ತು ಅವರ ಸಮರ್ಥತೆಗೆ ತಕ್ಕಂತೆ ಇಲ್ಲಿ ಲೆಕ್ಕಕ್ಕಿಡಲಾಗುತ್ತೆ. ಇವತ್ತು ತೇಜಸ್ವಿ ಸೂರ್ಯ ಅಂತವ್ರನ್ನ ಮುಂದಕ್ಕೆ ಅಣ್ಣಾಮಲೈ ವಿಚಾರದಲ್ಲಿ ಇದೇ ಆಗಿದ್ದು.
ಹ್ಮ್ ಬಿ ತಮಿಳ್ನಾಡಲ್ಲಿ.
ಅಣ್ಣಾಮಲೈ ಏಕಾಏಕಿ ಮುನ್ನೆಲೆಯಲ್ಲಿ ನಿಂತ್ಕೊಂಡು ಜಗದೀಶ್ ಶೆಟ್ಟರ್ ಅಂತವ್ರು ಹಿಂದೆ ನಿಂತಾಗ ಸಹಜವಾಗಿ ಅವರಿಗೆಲ್ಲ ಬೇಜಾರಾಗ್ಬಿಟ್ಟಿತ್ತು, ಏನು ನಿನ್ನೆ ಬಂದವ್ರನ್ನ ಮುಂದೆ ಕೂರಿಸ್ಕೊಂಡಿದ್ದಾರೆ ಅಂತ.
ಹ್ಮ್ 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 ರಾಜಸ್ಥಾನದಲ್ಲಿ CONGRESSನಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತೆ ಸಚಿನ್ ಪೈಲಟ್ ನಡುವೆನೂ ಈ ತರದ ಬೆಳವಣಿಗೆ ಆಯ್ತು.
ಇವತ್ತು ಅದು ಎಂಥ ಒಡಕಿಗೆ ಕಾರಣ ಆಯಿತು, ರಾಜ ಅಣ್ಣ ಗೊಂದಲಗಳಾಯಿತು, ಅಲ್ಲೂ ಕೂಡ ಹೆಂಗೆ ಒಡಕಾಯಿತು.
ಹ್ಮ್
ಇವೆಲ್ಲ ಅನುಭವ ಮತ್ತು ಒಂದಷ್ಟು ವಿಚಾರಗಳ ಕೊರತೆ ಆದಾಗ ಈ ರೀತಿ ಆಗುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಇವ್ರನ್ನೆಲ್ಲ ಮುನ್ನೆಲೆಗೆ ಬಿಡಲ್ವೇ ವಿನಃ ಸಮಯಾಧಾರಿತವಾಗಿ ವಿಷಯಾಧಾರಿತವಾಗಿ ಇವ್ರನ್ನೆಲ್ಲ ಮುನ್ನೆಲೆಗೆ ತರುವಂಥ ಪ್ರಯತ್ನಗಳು ನಡೆಯುತ್ತೆ ವಿನಃ ಏಕಾಏಕಿ ಮುನ್ನೆಲೆಗೆ ತಂದು ನಿಲ್ಲಿಸುವಂಥ ಪ್ರಯತ್ನ ಮಾಡಲ್ಲ.
ಹ್ಮ್ ಹ್ಮ್
ಇವತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ she ಅಂತ ಪ್ರಬಲ ನಾಯಕರು ಇರಬೇಕಾದ್ರೆ ಇನ್ಯಾರನ್ನೋ ತಂದು ಮುಂಚೂಣಿಗೆ ನಿಲ್ಲಿಸುವಂಥ ಪ್ರಯತ್ನವನ್ನು ಹೈಕಮಾಂಡ್ ಯಾವ ರೀತಿಗೂ ಯಾವುದೇ ಕಾಲಕ್ಕೂ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಹ್ಮ್ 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 ಓಕೆ ಸರ್, ಈಗ ಇದು CONGRESSನಲ್ಲಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಶಾಸಕರು ಫಾರಿನ್ ಟೂರ್ಗೆ ಹೋಗ್ತಿದ್ದಾರಂತೆ, ಆಮೇಲೆ ರೆಸಾರ್ಟ್ ರಾಜಕಾರಣ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಸಿದ್ದರಾಮಯ್ಯನವರು ಏನ್ ಮಾತನಾಡಿದ್ದಾರೆ ಅದನ್ನು ಕೇಳಿಸ್ಕೊಂಡು ಬಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತನಾಡೋಣ.
ಸರ್
ಅವ್ರ ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗುತ್ತೇನ್ರಿ?
ಹಾಂ ಸರ್.
ಅವರು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಫಾರಿನ್ ಟ್ರಿಪ್ಪು ಅವ್ರ ಸ್ವಂತ ದುಡ್ಡಲ್ಲಿ ಹೋಗ್ತಾ ಇದ್ದಾರೆ.
ಹಾಂ ಸರ್. ನಿಮ್ಮ ಗಮನಕ್ಕೆ ಇದೆಯಾ ಸರ್ ಇದು?
ಸರ್, ಕಾದು ನೋಡ್ತಾರಂತೆ ಸರ್, ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್.
ನೀವು ಅದು ಬಿಟ್ಟರೆ ಬೇರೆ ಏನು ಕೇಳಬರಲ್ಲ ನಿಮಗೆ. ಆ ಇನ್ನೇನು ಕೇಳೋದೇ ಇಲ್ವಲ್ಲ, ಬರೀ ಇದೇ. ಮೂರು ತಿಂಗಳಾಯ್ತು ಈಗ ಶುರು ಮಾಡಿ ನೀವು. ಏನು ಕೇಳಬೇಡಿ ದಯಮಾಡಿ. ಹೈಕಮಾಂಡ್ ಅವ್ರಿಗೆ ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರ ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು. ಎಷ್ಟು ಸಾರಿ ಹೇಳೋದು ನಾನು ನಿಮಗೆ? ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದರಂತೆ ನಡ್ಕೊಳ್ಳೋದು. ನಾನು ನಡ್ಕೋಬೇಕು, ಡಿ ಕೆ ಶಿವಕುಮಾರ್ ನಡ್ಕೋಬೇಕು. ಹೈಕಮಾಂಡಿಗೆ ಬಿಟ್ಟಿದ್ದು ವಿಚಾರ. ಅದು ಬಿಟ್ಟರು ನೀವು ಪದೇ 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 ಹಾಕೊಂಡು ಇದನ್ನೇ ಕೇಳೋದು. ಇದು ಬಿಟ್ಟರೆ ಇನ್ನೇನು ಬೇರೆ ಏನು ಕೇಳೋದಿಗೆ ಇಲ್ವಾ?
ಅಲ್ಲ, ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ.
ಅದು ಅವ್ರು ಮಾಡ್ಬಿಟ್ರೆ ಕೇಳಿ, ಯಾರು ಮಾತಾಡ್ತಾರೋ ಅವ್ರನ್ನ ಕೇಳಿ. ನನ್ಗೆ ಯಾಕೆ ಕೇಳಕ್ಕೆ ಹೋಗ್ತೀರಿ? ನಾನು ಹೈಕಮಾಂಡು ಏನು ಹೇಳ್ತಾರೋ ಹಂಗೆ ಕೇಳೋದು.
Yes sir, thank you.
Sir?
ಅವ್ರ ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗುತ್ತೇನ್ರಿ?
ಹಾಂ ಸರ್.
ಈ ಫಾರಿನ್ ಟೂರ್ಗೆ ಹೋಗೋದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಗುಜರಾತ್ನಲ್ಲಿ ರೆಸಾರ್ಟ್ ರಾಜಕಾರಣ ಮಾಡೋ ಸಂದರ್ಭದಲ್ಲಿ ಡಿ ಕೆ ಶಿವರು ಅಲ್ಲಿ ಹೋಗಿ ನಲವತ್ತೆರಡು ಶಾಸಕರನ್ನ ತಡೆದಿದ್ರು, ಅಹಮದ್ ಪಟೇಲ್ ಮತ್ತೆ ಅಧಿಕಾರಕ್ಕೆ ಬರುವಂತ ಕೆಲಸ ಆಯಿತು ಅಂತ. ಅದೇ ರೀತಿಯ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಮತ್ತೆ ಆಗ್ತಾ ಇದೆಯಾ ಅಂತ ಇಲ್ಲಿ ಪ್ರಶ್ನೆ.
ಸಿ ಎಂ ಆಪ್ತ ಬಣ ಏನು ಪ್ರಯತ್ನ ಪಡ್ತಾ ಇದೆ ಇವತ್ತು, ಡಿ ಕೆ ಶಿವಕುಮಾರ್ ಏನಾರು ಬಂದು ಕೂತ್ಬಿಟ್ರೆ ಯಾವ ಕೆಲಸಗಳು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೆ ಏನು ಇವರ ಪ್ರಾಬಲ್ಯ ಇತ್ತು ಎಲ್ಲವೂ ಒಂದೇ ಸರಿ ಅಧಪತನ ಆದಂಗಾಗತ್ತೆ. ಹಾಗಾಗಿ ಇವರಲ್ಲಿ ಒಂದು ಸಹಜವಾದ ಗೊಂದಲ ಇದೆ. ನಾವು ಸಿದ್ದರಾಮಯ್ಯ ಅವ್ರನ್ನ ಯಾವುದೇ ಕಾರಣಕ್ಕೂ ಇಳಿಯಕ್ಕೆ ಬಿಡಬಾರ್ದು ಅನ್ನುವಂಥ ಒಂದು ಬಣ ಏನಿದೆ, ಅದು ಪ್ರಚೋದಿತವೋ ಅಥವಾ ಪೂರ್ವ ತಯಾರಿಯೋ ಗೊತ್ತಿಲ್ಲ. ಆದರೆ ಒಂದು ಬಣ ಅಂತೂ ಸಹಜವಾದ ಪ್ರಕ್ರಿಯೆಯಲ್ಲಿದೆ. ಯಾವುದೇ ಕಾರಣಕ್ಕೂ ನಮ್ಮ ನಾಯಕರನ್ನು ಇಳಿಯೋದಕ್ಕೆ ಬಿಡಬಾರ್ದು ಅನ್ನುವಂಥದ್ದು. ಅದು ಹೆಚ್ಚಾಗಿರುವಂಥದ್ದು ಏನಿದೆ, ಮೇಲ್ನೋಟಕ್ಕೆ ಒಂದು ಇಪ್ಪತ್ತೈದು ಜನ ನಿಮಗೆ ವಿದೇಶಕ್ಕೆ ಹೋಗುವಂಥ ನಾ ಹೆಸರುಗಳನ್ನು ಹೊರತುಪಡಿಸಿ ಹಿರಿಯ ನಾಯಕರಲ್ಲೇ ಇದೆ. ಹಿರಿಯ ನಾಯಕರಲ್ಲೇ ಏನಿದೆ ಅವರಿಗೆ ಇವರು ಯಾವ ಕಾರಣಕ್ಕೂ ಆಗಬಾರ್ದು ಅನ್ನುವಂಥದ್ದೇ ಇರುವಂಥದ್ದು. ಸೊ ಹಾಗಾಗಿ ಇವರು ಇಪ್ಪತ್ತೈದು ಜನ ಏನು ನ್ಯೂಜಿಲೆಂಡ್ ಹೋಗ್ತಾರೆ, ಆಸ್ಟ್ರೇಲಿಯಾ ಟೂರ್ ಹೊರಟಿದ್ದಾರೆ ಅಂತ ಬಿಟ್ಟೆಲ್ಲ ಏನು ಊಹಾಪೋಹಗಳಿದ್ದಾವೆ, ಅದು ಸತ್ಯಕ್ಕೆ ಹತ್ತಿರವಾದರೂ ಕೂಡ ಡಿ ಕೆ she ಆಪ್ತರು ಕೂಡ ಗೋವಾ ರಿಸಾರ್ಟ್ಗೆ ಹೋಗ್ತಾರೆ ಅಂತ ಒಂದು ಕಡೆ ಮೂಲ ಹೇಳ್ತಾ ಇದೆ, ಒಂದು ಕಡೆ ಮೂಲ ಅದನ್ನು ಹೇಳ್ತಾ ಇದೆ.
ಹೌದು, ರೆಸಾರ್ಟ್ ರಾಜಕಾರಣ ಇದು ಫಸ್ಟ್ ಅಲ್ಲ, ಕರ್ನಾಟಕದಲ್ಲೂ ಕೂಡ ಈ ಯಡಿಯೂರಪ್ಪನವರು ಆಪರೇಷನ್ ಕಮಲ ಮಾಡಿರುವಂತಹ ಸಂದರ್ಭದಲ್ಲಿ ಡಿ ಕೆ she ಮಾಡಿದ್ರು ಅಂತ ಈ ತರದ್ದು
ಹಾ, ದುರಂತಕ್ಕೆ ಏನಾಗಿದೆ ಅದೇ ಇಲ್ಲಿ ಪಕ್ಷದ ಬೇರೆ ಪಕ್ಷವನ್ನು ಅಧಪತನಕ್ಕೂ ಅಥವಾ ಈ ಅವರ ಅಧಿಕಾರವನ್ನು ಕಿತ್ಕೊಳ್ಳಿಕ್ಕೆ ಆ ಪಕ್ಷ ರೆಸಾರ್ಟ್ ರಾಜಕೀಯ ಆಗ್ತಾ ಇತ್ತು.
ರೆಸಾರ್ಟ್ ರಾಜಕಾರಣ ಮಾಡ್ತಿದ್ರು
ಹೊಸದಾಗಿ ನಮ್ಮ ಪಕ್ಷದ ಒಬ್ಬ ನಾಯಕನ ಇಳಿಸೋದಕ್ಕೆ ಇನ್ನೊಬ್ಬನ ಏರ್ಸೋದಕ್ಕೋಸ್ಕರ ಇವತ್ತು ರೆಸಾರ್ಟ್ ರಾಜಕೀಯ ಶುರುವಾಗಿದೆ.
ಈ ಇವ್ರನ್ನ ಉಳಿಸ್ಕೊಳ್ಳೋದಕ್ಕೆ
ಇದೊಂದು ಹೊಸ ಆಪರೇಷನ್ ಅಂತ ಹೇಳ್ಬೋದು. ಆಪರೇಷನ್ ಕಮಲದ ಆಪರೇಷನ್ ಕಾಂಗ್ರೆಸ್ನ ಇನ್ನೊಂದು ರೂಪ, ಹೊಸ ರೂಪ ತಳಿದೆ.
Congress. ಹೌದು,
ಅಂದರೆ ಅತ್ಯಾಧುನಿಕ ಇದನ್ನು ಬಳಸಿ ಈ ರೀತಿ ಹೊಸ ಹೊಸ ರೂಪಾಂತರಗೊಳ್ತವೆ.
ಹ್ಮ್ ತಂತ್ರ ಕುತಂತ್ರ.
ಹ್ಞೂ ಅಷ್ಟೇ.